ನಕ್ಸಲೈಟು ಉಗ್ರಗಾಮಿಗಳು ಏನಿದ್ದಾರೆ ಅವ್ರು ಮನ್ಸು ಮಾಡಿದರೆ ಇಪ್ಪತ್ತರಿಂದ ಮೂವತ್ತು ಜನ ಸಾಯ್ಬೋದು. ನಿಮಗೆಲ್ಲ ಗೊತ್ತೇ ಇರುತ್ತದೆ. ಅವ್ರು ಏಕಕಾಲಕ್ಕೆ ಎರಡು ವರ್ಷಕ್ಕೊಂದ್ಸಲ ಇಲ್ಲ ವರ್ಷಕ್ಕೊಂದ್ಸಲ ಅಟ್ಯಾಕ್ ಮಾಡ್ತಾರೆ. ಅವರು ಸ್ವಭಾವನೇ ಅದು, ಇವತ್ತಲ್ಲ, ಹೆಚ್ಚು ಕಮ್ಮಿ ನೂರಾರು ವರ್ಷಗಳಿಂದಲೂ ಇದೆ. ಒಂದ್ಸಲ ಅಟ್ಯಾಕ್ ಮಾಡಿದಾಗ ಏನಾಗ್ತಿತ್ತು ಅಂದರೆ ಇಪ್ಪತ್ತರಿಂದ ಮೂವತ್ತು ಜನನ ಸಾಯಿಸ್ತಾರೆ ವರ್ಷಕ್ಕೆ, ಎರಡು ವರ್ಷಕ್ಕೂ ಒಂದ್ಸಲ ಅಷ್ಟೇ. ಅವ್ರ ಕೈಗೆ ಅಷ್ಟೇ. ಅದ್ರ ಮೇಲಂತೂ ಅವ್ರಿಗೆ ಏನು ಕಿತ್ಕೊಳಕ್ಕಾಗಲ್ಲ, ಏನೂ ಮಾಡ್ಕೊಳಕ್ಕಾಗಲ್ಲ. ಅಷ್ಟರೊಳಗೆ ಇಲ್ಲ ಪೊಲೀಸ್ ಸಿಬ್ಬಂದಿಗಳು ಅಲರ್ಟ್ ಆಗ್ತಾರೆ, ಇಲ್ಲ ಸೇನಾ ಸಿಬ್ಬಂದಿಗಳು ಅಲರ್ಟ್ ಆಗ್ತಾರೆ, ಇಲ್ಲಾಂದ್ರೆ ಅಲ್ಲಿನ ಸ್ಥಳೀಯ ಜನರು ಅಲರ್ಟ್ ಆಗಿ ಅವ್ರನ್ನ ಮಟ್ಟ ಹಾಕ್ತಾರೆ. ಅದ್ರ ಮೇಲೆ ಇಪ್ಪತ್ತರಿಂದ ಮೂವತ್ತು ಜನ ಅಷ್ಟೇ ಸಾಯ್ಬೋದು. ಅದ್ರ ಮೇಲಂತೂ ಅವ್ರ ಕೈ ಏನೂ ಕಿತ್ಕೊಳಕ್ಕಲ್ಲ. ಆದರೆ ಆ ದೇಶದ ಮುಖ್ಯಸ್ಥರುಗಳು, ಆ ದೇಶದ ಪ್ರಧಾನಮಂತ್ರಿಗಳು, ಆ ದೇಶದ ರಕ್ಷಣಾ ಸಚಿವರು, ಆ ದೇಶದ ಸೇನಾ ಮುಖ್ಯಸ್ಥರುಗಳೇನಾದರೂ ಮನಸ್ಸು ಮಾಡಿದರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಸೈನಿಕರು ಸಾಯ್ತಾರೆ. ಅದರ ಜೊತೆಗೆ ಲಕ್ಷಾಂತರ ಜನರು ನಿರಾಶ್ರಿತರಾಗ್ತಾರೆ ಮತ್ತು ಸಾವಿರಾರು ಕಟ್ಟಡಗಳು ಧ್ವಂಸ ಆಗ್ತವೆ. ಅದರ ಜೊತೆಗೆ ಹೊಟ್ಟೆ ಬಟ್ಟೆ ಕಟ್ಟಿ ಐದು ವರ್ಷ ಹತ್ತು ವರ್ಷ ಹಣ ಸಂಪಾದನೆ ಮಾಡಿ ಹಣ ಕೂಡಿಟ್ಟು ಮನೆಯನ್ನೆಲ್ಲ ಕಟ್ಟಿರ್ತಾರೆ ಕಷ್ಟಪಟ್ಟು, ಅವೆಲ್ಲ ಸರ್ವನಾಶ ಆಗ್ತವೆ. ಅದಕ್ಕೆ ನಾನು ನಿಮಗೆ ಒಂದು ಉದಾಹರಣೆನೂ ಕೊಡ್ತಾಯಿದ್ದೀನಿ. ಉದಾಹರಣೆ ಕೊಟ್ಟೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ ನೋಡಿರಿ. ನಿಮಗೆಲ್ಲ ಗೊತ್ತೇ ಇದೆ, ರಷ್ಯಾ ಉಕ್ರೇನು ಯುದ್ಧ ಮಾಡಕ್ಕೆ ನಿಂತ್ಕೊಂಡು ಒಂದೂವರೆಯಿಂದ ಎರಡು ವರ್ಷ ಆಗಿತ್ತೆ, ಇನ್ನೂ ನಿಂತಿಲ್ಲ. ಅಲ್ಲಿಗೆ ಒಂದೂವರೆಯಿಂದ ಎರಡು ವರ್ಷದೊಳಗೆ ಎರಡು ದೇಶದ ಸೈನಿಕರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಆಲ್ರೆಡಿ ಸೈನಿಕರು ತೀರೋಗಿದ್ದಾರೆ. ಅದರ ಜೊತೆಗೆ ಲಕ್ಷಾಂತರ ಜನ ಇವತ್ತು ನಿರಾಶ್ರಿತರಾಗಿದ್ದಾರೆ. ಎಲ್ಲಿ ಉಕ್ರೇನಾಗೆ ಇರ್ಬೋದು, ರಷ್ಯಾದಾಗೆ ಇರ್ಬೋದು, ಮತ್ತು ಉಕ್ರೇನಲ್ಲೇ ಇರ್ಬೋದು. ಸಾವಿರಾರು ಕಟ್ಟಡಗಳು ಧ್ವಂಸ ಆಗೋಗಿದ್ದಾವೆ. ಧ್ವಂಸ ಆಗಿದ್ದಾವೆ ಅಂದರೆ ಈಗ ಮೂರು ಅಂತಸ್ತು, ನಾಲ್ಕು ಅಂತಸ್ತು ಈ ಹೋಟ್ಲುಗಳು, ಸ್ಕೂಲು, ಆಸ್ಪತ್ರೆಗಳೆಲ್ಲ ಸರ್ವನಾಶ ಆಗೋಗಿದ್ದಾವೆ. ಸ್ಕೂಲ್ಗಳೇ ಇರ್ಬೋದು, ಏನಿದ್ದಾವೆ ಏನೇನಿದ್ದಾವೆ ಎಲ್ಲ ಸರ್ವನಾಶ ಆಗಿದ್ದಾವೆ. ಅದರ ಜೊತೆಗೆ ಸಾವಿರಾರು ಜನರು ತಂದೆ ತಾಯಿ ಕಳ್ಕೊಂಡಿರ್ಬೋದು, ಇಲ್ಲ ಮಕ್ಳನ್ನ ಕಳ್ಕೊಂಡಿರ್ಬೋದು, ಗಂಡನ ಹೆಂಡ್ತಿನ ಕಳ್ಕೊಂಡಿರ್ಬೋದು. ಈ ರೀತಿ ಆಗಿದ್ದಾರೆ. ಅಲ್ಲಿ ಎಷ್ಟು ಕಷ್ಟ ಆಗಿತ್ತೆ ಅಂದರೆ ಈ ಯುದ್ಧ ಮಾಡೋಕ್ಕೆ ನಿಂತ್ಕೊಂಡ್ಮೇಲೆ ಎಲ್ಲ ಭಾಳ ಕಷ್ಟ ಆಗಿದ್ದಾರೆ. ಇವತ್ತು ಆ ದೇಶಗಳೆಲ್ಲ ಮತ್ತೆ ಅಭಿವೃದ್ಧಿ ಆಗ್ಬೇಕು ಅಂದರೆ ಮತ್ತೆ ಇನ್ನು ಇಪ್ಪತ್ತರಿಂದ ಮೂವತ್ತು ವರ್ಷ ಆದರೂ ಸಹ ಆ ಥರ ಒಂದು ಕಟ್ಟಡ ಕಟ್ಟೋಕ್ಕಾಗಲ್ಲ, ಆ ಥರ ಅಭಿವೃದ್ಧಿಯೂ ಆಗಲ್ಲ. ಅಷ್ಟು ಹಿಂದಕ್ಕೆ ಹೋಗಿದ್ದಾರೆ. ಈಗ ಲೆಕ್ಕ ಕೇಳ್ರಿ ಗೆಳೆಯರೇ, ಆ ದೇಶದಲ್ಲಿ ಇವತ್ತು ಒಂದೊಂದು ಊಟಕ್ಕೆ ಒಂದೊಂದು ಹೊತ್ತು ಊಟಕ್ಕೂ ಅವ್ರಿಗೆ ಏನಾಗಿತ್ತಂದರೆ ಟೈಮಿಂಗ್ ಸರಿ ನಿದ್ದಿಲ್ಲ, ಟೈಮಿಂಗ್ ಸರಿ ಊಟಿಲ್ಲ, ಟೈಮಿಂಗ್ ಸರಿ ಸ್ನಾನಕ್ಕೆ ನೀರಿಲ್ಲ, ಕುಡಿಯೋಕ್ಕೆ ನೀರಿಲ್ದಲೇ ಭಾಳ ಕಷ್ಟದಿಂದ ಇವತ್ತು ಆ ದೇಶದ ಜನಗಳೆಲ್ಲ ಅನುಭವಿಸ್ತಾ ಇದ್ದಾರೆ. ಅದು ಆ ದೇಶದ ಜನಗಳಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ. ಏಕೆಂದರೆ ಈ ಉದಾಹರಣೆ ಯಾಕೆ ಕೊಟ್ಟೆಂದರೆ, ಕೆಲವರು ಯುದ್ಧ ಮಾಡಬೇಕು, ಯುದ್ಧ ಮಾಡೋದ್ರಿಂದ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ ಅನ್ನೋದು ಅದು ಸುಳ್ಳು ಮಾತು. ಏಕೆಂದರೆ ಈಗ ನಮ್ಮ ದೇಶನೇ ಇರ್ಬೋದು, ಏನು ಮಾಡ್ತಾರೆ, ರೋಡು, ಚರಂಡಿ, ಟ್ರೈನು ಅಂತಲೇ ಅಭಿವೃದ್ಧಿಗೆ ಅಂತಲೇ ಸ ಲಕ್ಷ ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ರಾಜಕಾರಣಿಗಳೇ ಇರ್ಬೋದು, ಉದ್ಯಮಿಗಳೇ ಇರ್ಬೋದು. ಏನಾಗ್ತಿತ್ತಂದರೆ ಆ ಯುದ್ಧ ಮಾಡೋಕ್ಕೆ ನಾನು ನಿಂತ್ಕಂತಂದರೆ ಅವೆಲ್ಲ ಅಭಿವೃದ್ಧಿಗಳೆಲ್ಲ ನಿಂತೋಗ್ತವೆ. ಅಭಿವೃದ್ಧಿ ನಿಂತೋಗಿ ಆ ದುಡ್ಡೆಲ್ಲ ಇದಕ್ಕೆ ಬಳಸ್ತಾರೆ, ಬೇರೆದಕ್ಕೆ ಬಳಸ್ತಾರೆ. ಆ ಥರ ಪರಿಸ್ಥಿತಿ ಬರುತ್ತದೆ. ಮತ್ತೆ ಏನಾಗುತ್ತೆ ಅಂದರೆ ಈಗ ಎರಡು ದೇಶದಲ್ಲೂ ಆ ದೇಶದ್ದು ಇವೇನಿದ್ದಾರೆ ಗುಂಡು ಮದ್ದು ಗುಂಡುಗಳು ಅಂತಾರೆ, ಅವು ಅಂತೂ ಶೇಖರಣೆ ಇದ್ದಾವೆ. ಅವ್ರು ಸಾಲದಾಗೆ ಇರ್ಬೋದು, ಬೇರೆ ದೇಶದವ್ರು ಸಾಲದಾಗೆ ಇರ್ಬೋದು, ಬಟ್ ಅವು ಏನಿದಾವೆ ಸ್ಟಾಕ್ ಅಂತೂ ಇದ್ದಾವೆ. ಅವೆಲ್ಲರೂ ಹೊರಗೆ ಬಂತು ಅಂದರೆ ವರ್ಷಲ್ಲ ಎರಡು ವರ್ಷ ಆದರೂ ಯುದ್ಧಗಳು ನಿಲ್ಲಲ್ಲ. ಅಲ್ಲಿ ಲೆಕ್ಕ ಹಾಕ್ಯಳ್ರಿ, ಸೈನಿಕರು ಸತ್ತರೆ ಏನಾಗುತ್ತೆ, ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ರು, ದೇಶಕ್ಕೋಸ್ಕರ ಪ್ರಾಣ ಕಳ್ಕೊಂಡ್ರು ಅಂತ ಒಂದು ಗೌರ್ಮೆಂಟ್ ಏನಾದ್ರು ಅವರಿಗೆ ಸಪೋರ್ಟ್ ಮಾಡುತ್ತೆ. ಆಮೇಲೆ ಜನಸಾಮಾನ್ಯದವರು ಸಪೋರ್ಟ್ ಮಾಡ್ತಾರೆ, ಸಂಘ ಸಂಸ್ಥೆಗಳು, ದೊಡ್ಡ ದೊಡ್ಡ ಉದ್ಯಮಿಗಳೆಲ್ಲ ಅವ್ರು ಏನಾಗುತ್ತೋ ಅವ್ರ ಕೈಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ದಾನ ಧರ್ಮ ಮಾಡೋದು, ಸೇವೆ ಮಾಡ್ತಾರೆ ಅವ್ರಿಗೋಸ್ಕರ. ಅದೇ ಜನಸಾಮಾನ್ಯದ ಏನಾದ್ರು ಸತ್ತೋದ್ರೆ ಅವರು ಯಾರು ಕೇಳೋರಿಲ್ಲ, ಆ ರೀತಿ ಪರಿಸ್ಥಿತಿ ಆಗುತ್ತದೆ. ನೋಡಿರಿ, ನೀವು ಯೋಚನೆ ಮಾಡಿರಿ, ಎಲ್ಲ ಬುದ್ಧಿವಂತರೇ, ಯುದ್ಧ ಬೇಕಾ ಬೇಡವಾ ಅನ್ನೋದು. ಯಾಕೆಂದರೆ ಈಗ ಎರಡು ದೇಶದ ಆಲ್ರೆಡಿ ಯುದ್ಧ ಯುದ್ಧ ನೋಡಿದ್ದೀರ, ಅಲ್ಲಿನ ಜನಗಳ ಪರಿಸ್ಥಿತಿ ನೋಡಿದ್ದೀರ. ಆ ದೇಶಗಳು ಇನ್ನು ಐವತ್ತು ವರ್ಷ ಆದರೂ ಮತ್ತೆ ಮೊದಲನೇ ಪರಿಸ್ಥಿತಿ ಬರೋಕ್ಕೆ ಆ ದೇಶಗಳು ಭಾಳ ಕಷ್ಟ ಐತೆ. ಅದ್ರಾಗೂ ಉಕ್ರೇನ್ ಅಂತೂ ಭಾಳ ಕಷ್ಟ. ರಷ್ಯಾ ಅಭಿವೃದ್ಧಿ ಹೊಂದಿರೋ ದೇಶ ನಡೀತೈತೆ, ಅದೇ ಉಕ್ರೇನ್ ಐತಲ್ಲ, ಮತ್ತೀಗ ಅದು ಯಥಾಸ್ಥಿತಿ ಕಾಪಾಡ್ಕೊಳ್ಬೇಕು ಅಂದ್ರೆ ಮತ್ತೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೇಕಾಗುತ್ತೆ. ಅದೇ ರೀತಿ ನಮ್ಮ ದೇಶನೂ ಎಲ್ಲರೂ ಆ ಥರ ಏನಾದರೂ ಸ್ಟಾರ್ಟ್ ಆಯ್ತು ಅಂದರೆ ಮತ್ತೆ ಅಭಿವೃದ್ಧಿ ಕಾರ್ಯಗಳು ಮತ್ತೊಂದು ಹತ್ತು ಹದಿನೈದು ವರ್ಷ ಹಿಂದಕ್ಕೆ ಹೋಗುತ್ತೆ ಹೊರತು ಮುಂದಕ್ಕಂತೂ ಹೋಗಲ್ಲ.